ಪ್ರಪಂಚದ 7 ಅದ್ಭುತಗಳಲ್ಲಿ ಇದು ಒಂದು ಕೂಡ. 120 ಕೊಠಡಿಗಳಿವೆ, 22 ಬಾಗಿಲುಗಳಿವೆ. ಮೇಲ್ಗಡೆ ಏನ್ ನೋಡ್ತಿದಾರೆ ಕಳಸ, ಅದು ಗೋಲ್ಡ್ ಆಗಿದಂತೆ ಫಸ್ಟ್. ಕಂಬಗಳಿವೆ, ಆ ಕಂಬಗಳು ಸ್ವಲ್ಪ ಈ ಕಡೆ ಬೀಳುವಂಗೆ ಕಟ್ಟಿದ್ದಾರೆ, ಯಾಕೆಂತಂದ್ರೆ ಒಳಗಡೆ ಬೀಳ್ಬಾರ್ದು, ಯಾವ್ದೋ ಭೂಕಂಪ ಆಗ್ಲಿ ಏನೇ ಆಗ್ಲಿ. ನಾವು ಚಿಕ್ಕ ವಯಸ್ಸಲ್ಲಿ ಟೆಕ್ಸ್ಟ್ ಬುಕ್ ಅಲ್ಲಿ ಅಲ್ಲಿ ಇಲ್ಲಿ ಓದ್ತಾ ಇದ್ವಿ, ಟಿವಿಲಿ ನೋಡ್ತಾ ಇದ್ವಿ, ಫಿಲಮ್ ಅಲ್ಲಿ ನೋಡ್ತಿದ್ವಿ. ಆದ್ರೆ ಲೈವ್ ಅಲ್ಲಿ ಇವತ್ತು ನೋಡ್ತಾ ಇದೀವಲ್ಲ Taj mahal, ತುಂಬಾನೇ ಖುಷಿ ಆಗ್ತಿದೆ ಮಾತ್ರ. ಶಾಜಹಾನ್ ಅವರು ಇವತ್ತು ಸತ್ಯ ದಿನ, ಇವತ್ತು ಸತ್ಯ ದಿನ ಆಗಿರೋದ್ರಿಂದ ಅವ್ರಿಗೆ ಮಧ್ಯಾಹ್ನ 2 ಗಂಟೆ ಮೇಲೆ ಬಂದವರಿಗೆ ಫುಲ್ ಫ್ರೀ ಇರ್ತದೆ.
He's a YouTuber.
I am a YouTuber.
YouTuber.
Yes, I have channel for santhu journey.
What's your YouTube name?
Santhu journey. You search in YouTube.
If I get rich, I will make a Taj Mahal for my wife.
Oh.
Yes.
ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೇಗಿದ್ರೆ? ಎಲ್ಲ ಚೆನ್ನಾಗಿರೋ ಅನ್ಕೋತೀನಿ. ಇವತ್ತು ನಾವು ಬಂದಿರೋದು ತಾಜ್ ಮಹಲ್ಗೆ. ನೋಡ್ತಾ ಇದ್ದೀರ Agra ದಲ್ಲಿರೋ ತಾಜ್ ಮಹಲ್ಗೆ. ಇದು ಎಲ್ಲಿ ಬರುತ್ತಪ್ಪ ಅಂದರೆ ಉತ್ತರ ಪ್ರದೇಶ. ನಿಮಗೆ ಡೆಲ್ಲಿಯಿಂದ ಏನು ಜಾಸ್ತಿ ದೂರ ಆಗಲ್ಲ, ನೀವು ಡೈರೆಕ್ಟ್ ಮೈಸೂರಿಂದನೇ ಟ್ರೈನ್ ಸಿಗುತ್ತೆ ನಿಮಗೆ, ಡೈರೆಕ್ಟಾಗಿ ಬುಕ್ ಮಾಡ್ಕೊ ಹೋಗ್ಬೋದು. ನೋಡ್ತಾ ಇದ್ರಲ್ಲ, ನಾವು ಬೆಂಗಳೂರು ಮೈಸೂರಿಂದ ಹೋಗಿದ್ದು, ಮೈಸೂರಿಂದ Agra ಮಾತ್ರ ತುಂಬಾ ದೂರ ಇತ್ತು. ಫ್ಲೈಟಲ್ಲಿ ಹೋಗ್ತೀನಿ ಅಂದ್ರೆ ಹೋಗ್ಬೋದು, ಟ್ರೈನಲ್ಲಿ ಇದೆ. ಆದರೆ ನಿಮಗೆ ಲೋ ಬಜೆಟ್ ಅಂತಂದರೆ ಟ್ರೈನೇ ಬೆಸ್ಟು, ಓಕೆನಾ? ನೋಡಿ ಒಳಗಡೆ ಹೋಗ್ತಿದ್ದಂಗೆ ಏನು ವ್ಯೂ ಸಿಗುತ್ತೆ ಅಂತಂದರೆ ಸೂಪರಾಗಿರುತ್ತೆ ಮಾತ್ರ. ಅಲ್ಲ ಇದು ಮಾಮೂಲಿ ಚಿಕ್ಕ ಸ್ಪೇಸಲ್ಲಿ ನೋಡೋದೇ ಒಂಥರ ಖುಷಿ. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಹೋಗಿದ್ದು. ನೀವು ಯಾವಾಗಾದ್ರು ಹೋಗಿದ್ರೆ ಅಥವಾ ಹೋಗ್ಬೇಕು ಅಂದ್ಕೊಂಡಿದ್ರೆ ನೀವು ಕಮೆಂಟ್ ಮಾಡಿ, ಓಕೆನಾ? ಈಗ ನೋಡಿ ಒಳಗಡೆ ಹೋಗ್ತಾ ಇದೀವಿ, ಯಾವ ರೀತಿ ಇದೆ ಅಂತ. ತುಂಬಾ ಸಖತ್ತಾಗಿತ್ತು ಫೀಲ್ ಮಾತ್ರ ನಮಗೆ ಅವತ್ತು ಮಾತ್ರ. ಬನ್ನಿ ನಮ್ಮ ಜೊತೆ ತೋರಿಸ್ತೀವಿ ಯಾವ ಯಾವ ರೀತಿ ಇತ್ತು ಒಳಗಡೆ, ಹೆಂಗಿತ್ತು ಅಂತ. ಮಾತ್ರ ತುಂಬಾ ಚೆನ್ನಾಗಿತ್ತು ಮಾತ್ರ. ನೋಡಿ ಹೋಗ್ತಾ ಇರ್ಬೇಕಾದ್ರೆ ಪ್ರತಿಯೊಬ್ಬರು ಫೋನಲ್ಲಿ ಕ್ಯಾಮ್ರಾ ಇಟ್ಕೊಂಡು ಫೋಟೋ ಹೊಡ್ಕೊಂಡೇ ಹೋಗ್ತಾ ಇದ್ದಿದ್ದು, ಅಷ್ಟರ ಮಟ್ಟಿಗೆ ಇದೆ ಮಾತ್ರ. ಬನ್ನಿ ಹೋಗೋಣ. ಜನ ಮಾತ್ರ ತುಂಬಿ ತುಳುಕ್ತಾ ಇದ್ರು, ನೋಡ್ತಾ ಇದ್ರಲ್ಲ, ತುಂಬ ಜನ ಬಂದಿದ್ರು ಮಾತ್ರ. ನೋಡಿ ನಮಗೆ ತುಂಬಾ ಸುಸ್ತಾಗೋಯ್ತು, ಅಷ್ಟು ಜನ ಇದ್ರು ಮಾತ್ರ.
ಮುಘಲ್ ಸಾಮ್ರಾಜ್ಯ ಚಕ್ರವರ್ತಿ ಶಹಜಹಾನ್ ಅವರ ಹೆಂಡತಿ ಮುಮ್ತಾಜ್ಗೋಸ್ಕರ ಕಟ್ಸಿರುವಂತಹ Taj mahal ಇದು. ಇದರಲ್ಲಿ ನಿಮಗೆ 120 ಕೊಠಡಿಗಳಿವೆ, 22 ಬಾಗಿಲುಗಳಿವೆ. ಇದ್ರ ಒಳಗಡೆ Taj mahal ಒಳಗಡೆ ನೀವು ನೋಡ್ತಾ ಇದ್ರಲ್ಲ, ಇದ್ರ ಒಳಗಡೆ ಕಂಬಗಳಿವೆ. ಆ ಕಂಬಗಳು ಸ್ವಲ್ಪ ಈ ಕಡೆ ಬೀಳುವಂಗೆ ಕಟ್ಟಿದ್ದಾರೆ, ಯಾಕೆಂತಂದ್ರೆ ಒಳಗಡೆ ಬೀಳ್ಬಾರ್ದು, ಯಾವ್ದೋ ಭೂಕಂಪ ಆಗ್ಲಿ ಏನೇ ಆಗ್ಲಿ, ಏನಾಯ್ತು ಅಂತಂದ್ರೆ ಹೊರಗಡೆ ಬೀಳ್ಬೇಕು, ಆ ಥರ ಕಟ್ಟಿದ್ದಾರೆ ಮಾತ್ರ. ತುಂಬಾನೇ ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ವರ್ಷಕ್ಕೆ ಮಿನಿಮಮ್ ಅಂತಂತಂದ್ರೂ 10 ಲಕ್ಷ ಜನ ಮೇಲೆ ಬಂದು ಹೋಗ್ತಾರಂತೆ ಟೂರಿಸ್ಟು. ಅಂದ್ರೆ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಟೂರಿಸ್ಟು ವಿಸಿಟ್ ಮಾಡೋ ಪ್ಲೇಸ್ ಅಂತಂದ್ರೆ Taj mahal. ಆ Taj mahal ಈಗ ನೀವು ನೋಡ್ತಾ ಇದ್ದೀರಾ, ಇದೇ Taj mahal.
ಈ ತಾಜ್ ಮಹಲ್ ಹಿಂದಗಡೆ ಯಮುನಾ ನದಿ ಇದೆ, ಅದು ನಿಮ್ಗೆ ಆಮೇಲೆ ತೋರಿಸ್ತೀನಿ ಆ ಕಡೆಯಿಂದ ಹೋಗಿ, ಓಕೆನಾ? ನೋಡ್ಕೊಬಿಡಿ. ತಾಜ್ ಮಹಲ್ ಅಮೃತ ಶಿಲೆಯಿಂದ ಮಾಡಿದ್ದಾರೆ ಅಂದ್ರೆ ತುಂಬಾನೇ ಸಖತ್ತಾಗಿದೆ. ಇಲ್ಲಿ ಪ್ರತಿಯೊಬ್ರು ಯಾರ್ಯಾರು ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿರೋ ಕೈಗಳನ್ನ ಕತ್ತರಿಸಾಕಿದ್ದಾರೆ. ಯಾಕೆಂದ್ರೆ ಬೇರೆ ಕಡೆ ಅವ್ರು ಮಾಡಬಾರ್ದು, ಈ ಥರ ವಾಸ್ತುಶಿಲ್ಪ ಎಲ್ಲೂ ಬರದೇ ಇರಲಿ ಅಂತ. ಮುಮ್ತಾಜ್ಗೋಸ್ಕರ ಮುಮ್ತಾಜ್ ಸತ್ ಮೇಲೆ ಇದ್ರ ಮಾಡಿರೋಂಥದ್ದು ಇದು ತಾಜ್ ಮಹಲ್. ನೋಡ್ತಾ ಇದ್ರಲ್ಲ ಯಾವ ರೀತಿ ಇದೆ ಅಂತ. ಅದೇನ್ ಕಳಶ ನೋಡ್ತಿದ್ರ, ಕಳಶ ಬಂದು ಗೋಲ್ಡಲ್ಲಿ ಇದ್ದಿದ್ದು, ಗೋಲ್ಡಲ್ಲಿ ಇದನ್ನ ಒಂದ್ಸಲ ಇದ್ ಮಾಡಿ ಅದನ್ನ ಪುನಃ ಆ ಥರ ರೀಕ್ಯಾಪ್ ಮಾಡಿದ್ದಾರೆ. ಅದು ಮಾತ್ರ ಚೆನ್ನಾಗಿ ರೀಕ್ಯಾಪ್ ಮಾಡಿದ್ದಾರೆ. ಮಾತ್ರ ಅದು 4 ಕಂಬಗಳಿವೆಲ್ಲ, ಇದು ಚೌಕ ಆಕಾರದಲ್ಲಿದೆ. ನೀವು ಯಾವ ಕಡೆಯಿಂದ ನೋಡ್ತೀವಿ ಅಂತಂದ್ರೆ ತಾಜ್ ಮಹಲ್ ಹಿಂಗೆ ಕಾಣುತ್ತೆ, ಯಾಕೆಂದ್ರೆ ಇದು ಚೌಕ ಆಕಾರದಲ್ಲಿದೆ. ನೀವು ಡ್ರೋನ್ ಮುಖಾಂತರ ನೋಡ್ತೀನಿ ಅಂತಂದ್ರೆ ಇದೇ ರೀತಿ ಬರುತ್ತೆ ನಿಮಗೆ. ಯಾವ ಕಡೆಯಿಂದ ನೋಡ್ರೆ ಸೇಮ್ ಒಂದೇ ಥರ ಕಾಣುತ್ತೆ ಇದು. ಟಿಕೆಟ್ ತಗೊಂಡ್ರೆ ಇಷ್ಟೇ, ಒಳಗಡೆ ಬಿಡಲ್ಲ. ನೀವು 200 ರೂಪಾಯಿ ಟಿಕೆಟ್ ತಗೊಂಡ್ರೆ ಮಾತ್ರ ಒಳಗಡೆ ಬಿಡ್ತಾರೆ. ನೋಡಿ ನಮ್ಮ ಕನ್ನಡದವರು, ಶಿವಮೊಗ್ಗದ ಕಡೆಯವರು ನೋಡಿ ಇವರೆಲ್ಲರೂ ನೋಡಿ, ಇವರೆಲ್ಲ ಇವ್ರ ಜೊತೆಗೆ ನಮಗೆ ಬಂದಿದ್ದು ತುಂಬಾ ಹೆಲ್ಪ್ ಆಯ್ತು ನಮಗೆ ಇವ್ರ ಜೊತೆ ಬಂದಿದ್ದಕ್ಕೆ. ನೋಡಿ ಇಲ್ಲಿ.
Bro, subscribe ಮಾಡಿ ನಮ್ಮ ಬ್ರೋಗೆ, ಬೆಳೆಸಿ, ಕನ್ನಡದವ್ರು ಬೆಳಿಬೇಕು.
ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. Thank you, thank you bro, thank you bro.
Like and subscribe.
Shahjahan ಅವರು ಇವತ್ತು ಸತ್ಯ ದಿನ, ಇವತ್ತು ಸತ್ಯ ದಿನ ಆಗಿರೋದ್ರಿಂದ ಅವ್ರಿಗೆ ಮಧ್ಯಾಹ್ನ 2 ಗಂಟೆ ಮೇಲೆ ಬಂದವ್ರಿಗೆ ಫುಲ್ಲು ಫ್ರೀ ಇರ್ತದೆ ಎಂಟ್ರಿ. ನೋಡ್ತಾ ಇದ್ರಲ್ಲ ಒಳಗಡೆಯಿಂದ ವ್ಯೂ 200 ರೂಪಾಯಿ ಟಿಕೆಟ್ ತಗೊಬಂದ್ರೆ ಯಾವ ರೀತಿ ಇರುತ್ತೆ ನೋಡಿ. ಆಚೆಯಿಂದ ನೋಡ್ತಿರಲ್ಲ ಕಂಬಗಳು, ಇವೇ ಕಂಬಗಳು ಅವು. ಅದಕ್ಕೆ ಇದನ್ನ ಪ್ರಪಂಚದ 7ನೇ ಅದ್ಭುತಗಳಲ್ಲಿ ಸೇರಿಸಿದ್ದಾರೆ. ಮತ್ತೆ ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ಔಟ್ಫಿಟ್ ಯಾವ ಥರ ಇದೆ ಅಂತ. ಜನ ಸಾಗರ ಮಾತ್ರ ನಿಮ್ಗೆ ಇಲ್ಲಿ 2 ಗಂಟೆ ಮೇಲೆ ಬರುತ್ತೆ ಅಂದ್ರೆ ಫುಲ್ಲು ಫ್ರೀ. ಫಾರಿನರ್ಸ್ ಮಾತ್ರ ಮುಗಿ ಬೀಳ್ತಾ ಇರ್ತಾರೆ ಬರೋಕೆ. ಅವ್ರಿಗೆ ಮಿನಿಮಮ್ ಟಿಕೆಟ್ ಬಂದು 1,500 ರೂಪಾಯಿ ಗಂಟೆ ಇರುತ್ತೆ. ನಾರ್ಮಲ್ ಟಿಕೆಟ್ ಮಿನಿಮಮ್ ಅಂದರೆ 700 ರೂಪಾಯಿ ಅವ್ರಿಗೆ. ನಮಗೆಲ್ಲ 50 ರೂಪಾಯಿ ಎಂಟ್ರಿ ಸಿಗುತ್ತೆ, ಅವ್ರಿಗೆ ಮಿನಿಮಮ್ ಅಂದರೆ 700. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ ಫಾರಿನರ್ಸ್ಗೆ.
ಕೆಳಗಡೆ ಗಲೀಜಾಗ್ಬಾರ್ದು ಅಂತ ಈ ಥರ ಹಾಕಿರೋ ಅಂಥದ್ದು.
ಒಬ್ರು ಕಾಲು ಹಾಕಿಲ್ಲ, ಎಲ್ಲರೂ ಹಾಕಿದ್ದಾರೆ. ಫಾರಿನರ್ಸ್ ಆಗಲಿ ಯಾರೇ ಆಗಲಿ ನೋಡಿ ಎಲ್ಲರ ಕಾಲಲ್ಲೂ ಹಾಕಿದ್ದಾರೆ. ಈ ವೈಟ್ ಕಲರ್ ಹಾಕಿರೋದು ಕಾಸು ಕೊಟ್ಟು ತಗೋ ಬಂದಿರೋಂಥದ್ದು ಔಟ್ ಸೈಡಲ್ಲಿ. ಫ್ರೀ ಒಳಗಡೆ ಮಾತ್ರ ಫ್ರೀಯಾಗಿ ಸಿಗುತ್ತೆ, ಯಾವುದೇ ಕಾರಣಕ್ಕೂ ಆಚೆ ದುಡ್ಡು ಕೊಟ್ಟು ತಗೊಬರಕ್ಕೆ ಹೋಗ್ಬೇಡಿ. ನೋಡಿ ಬ್ಲೂ ಹಾಕಿರೋರು ನೋಡಿ. ಬನ್ನಿ ಹೋಗಿ ಒಳಗಡೆ ಹೋಗೋಣ, ಹೆಂಗ್ ಕಾಣುತ್ತೆ ಅಂತ ನೋಡ್ಕೊ ಬರೋಣ.
ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳಿದ್ರು. ಅಲೋ ಇಲ್ಲ ಅಂದರೆ ನಾವು ಆಫ್ ಮಾಡ್ಕೊಬಿಟ್ವಿ. ಸ್ವಲ್ಪ ಮುಂದೆ ಬಂದು ನಾವು ಕ್ಯಾಮ್ರಾ ಆನ್ ಮಾಡಿದ್ವಿ ಆಮೇಲೆ, ಅಂದರೆ ಸ್ವಲ್ಪ ಅಲೋ ಇರೋ ಕಡೆ ನೋಡಿ ಒಳಗಡೆಯಿಂದ ಈ ಥರ ಕಾಣಿಸುತ್ತೆ. ಮಾತ್ರ ತುಂಬಾ ಚೆನ್ನಾಗಿತ್ತು ಮಾತ್ರ. ನೀವು ನೋಡ್ತಾ ಇದ್ರಲ್ಲ ಯಾವ ರೀತಿ ಇದೆ ಅಂತ ನೋಡಿ ಇಲ್ಲಿ.
ಇಲ್ಲೇನ್ ನೋಡ್ತಾ ಇದೀರಲ್ಲ, ಇದು ರೆಡ್ ತೋರಿಸಿದ್ರೆ ರೆಡ್ ಕಲರೇ ಬರೋದು.
ಆಮೇಲೆ ಇದು
ಅದು ವೈಟ್ ಕಲರ್ ತೋರಿಸಿದ್ರೆ ಯಾವ ತರ ಬರುತ್ತೆ ಅಂತ ಲೈಟ್ ಹಂಗೆ ಬರುತ್ತೆ. ತುಂಬಾ ವಿಶೇಷವಾದ ಕಲ್ಲು, ತುಂಬಾ ಕಾಸ್ಟ್ಲಿ ಕಲ್ಲು.
ಅಷ್ಟೇನು ಗೊತ್ತಾಗ್ತಿಲ್ಲ, torch.
Excuse me, where are you from? Where are you from? Canada. How was experience in Taj Mahal? Okay. How was experience in India?
Good so far.
Good so far. Okay.
<laughs> Everything is good so far.
Thank you, thank you ma'am. ನೋಡ್ತೀರಾ ಇದು ನೀವು ಒಳಗಡೆ ಅವರು ಮಸೀದಿಯನ್ನು ನೋಡಿ ಬಂದಾದ್ಮೇಲೆ ನೀವು ಬರೋವಂಥದ್ದು ಆಚೆಗೆ ನೋಡಿ ಯಾವ ಥರ ಇರುತ್ತೆ. ಎಕ್ಸಿಟು ಇದ್ರ ಒಳಗಡೆ ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು ಮಾತ್ರ. ಒಳಗಡೆ ಅಕ್ಕಪಕ್ಕನೇ ಮಸೀದಿ ಇದೆ ಅವ್ರದ್ದು, ಅದನ್ನು ನೀವು ಒಳಗಡೆ ಹೋಗೋಕ್ಕಾಗಲ್ಲ, ಮೇಲ್ಗಡೆಯಿಂದ ನೋಡ್ಬೋದು ಅಷ್ಟೇ. ಇವಾಗ ಏನು ನೋಡ್ತಾ ಇದ್ರಲ್ಲ, ಇದು ಯಮುನಾ ನದಿ. ಇದ್ರ ಯಮುನಾ ನದಿ ಪಕ್ಕದಲ್ಲೇ ಇರೋವಂಥದ್ದು ನೋಡಿ, ಇದೇ ಯಮುನಾ ನದಿ. ಇಲ್ಲಿ ಅಕ್ಕಪಕ್ಕ ಕೃಷಿ ಮಾಡ್ತಿರೋ ಫಸ್ಟು ಕೃಷಿ ಮಾಡೋರು ತಡೆನಿಸಿದ್ದಾರೆ. ಯಾಕೆಂದರೆ ತಾಜ್ ಮಹಲ್ನ ಬೇರೆ ರೀತಿ ಇದಾಗುತ್ತೆ, ಅದರ ಕಾರ್ಬನ್ಸಿಂದ ಅಮೃತಶಿಲೆಗೆ ಡ್ಯಾಮೇಜ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅಕ್ಕಪಕ್ಕ ಕೃಷಿ ಮಾಡೋದೆಲ್ಲ ನಿಲ್ಲಿಸಿದ್ದಾರೆ. ಫಸ್ಟ್ ಈಗ ಇದು ಆ ಕಡೆ ಎಲ್ಲ ಇವಾಗ ಕೃಷಿ ಮಾಡ್ತಾಯಿದಾರಂತೆ. ಕೃಷಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಅಮೃತಶಿಲೆ ಕೊರತೆ ಹೋದಂತೆ ಅದರ ಸ್ಥಾನನ ಅದು ಕಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಅದಕ್ಕೆ ಏನೇನು ಫೆಸಿಲಿಟಿ ಇದು ಮಾಡಬೇಕೋ ಅದನ್ನೇ ಸುತ್ತಮುತ್ತ ಎಲ್ಲೂ ಏನು ಮಾಡ್ತಿಲ್ಲ. ನೋಡ್ತಾ ಇರ್ಬೋದು ನೀವು ಬೇಕಾದ್ರೆ. ತೋರಿಸ್ತೀನಿ ನೋಡಿ ಆ ಕಡೆಗೆ. ಇಲ್ಲೇನು ಡಿಸೈನ್ ಮಾಡಿದರೆ ಇದು ಎಲ್ಲೂ ಕೂಡ ಒಂಚೂರಾರು ಹೆಚ್ಚು ಕಮ್ಮಿ ಇಲ್ಲ. ನೋಡ್ತಾ ಇರ್ಬೋದು, ಏನು ಇದ್ರಲ್ಲಿ ಬಂದಿದೆ ಅದೇ ಎಲ್ಲ ಬಂದಿದೆ, ಒಂದೇ mm ಅಲ್ಲಿ ಬಂದಿದೆ, ಒಂಚೂರು ಡಿಫ್ರೆನ್ಸ್ ಇಲ್ಲ mm ಅಲ್ಲಿ. ನಮ್ಮದೇ ಈಗ ಪ್ರೆಸೆಂಟ್ ಇದರಲ್ಲಿ ಓಕೆ, ಯಾಕೆಂತಂದರೆ ನಾವು ತುಂಬ ಅಡ್ವಾನ್ಸ್ ಆಗಿದ್ದೀವಿ ಆರ್ಕಿಟೆಕ್ಟಲ್ಲಿ, ಇಂಜಿನಿಯರ್ಸಲ್ಲಿ ಎಲ್ಲಾದ್ರೂ. ಆದರೆ 390 ಇಯರ್ಸ್ ಬ್ಯಾಕು ಆರ್ಕಿಟೆಕ್ಟ್ಸ್ ಆಗಿರ್ಬೋದು ಏನಾಗಿರ್ಬೋದು ಇಷ್ಟು ಥಿಕ್ನೆಸ್ ಆಗಿ ಮಾಡ್ತಾರೆ ಅಂತಂದರೆ ನಿಜವಾಗ್ಲೂ ಬ್ರಿಲಿಯಂಟ್ ಅಂತ ಹೇಳ್ಬೇಕು. ಶಾಜಹಾನ್ ಅವ್ರ ಹೆಂಡತಿಗೋಸ್ಕರ ಹೆಂಗೆ ಯಾವ ಥರ ಮಾಡಿದ್ದಾನೆ ಅಂದರೆ, ಲವ್ವಲ್ಲಿ ಅವಳು ಸತ್ರು ಕೂಡ ಬೇರೆಯವ್ರನ್ನ ಯಾರನ್ನು ಮದುವೆ ಆಗದೆ ಇಷ್ಟು ಲವ್ವಲ್ಲಿ ಅವ್ನು ಇದು ಮಾಡ್ತಾನೆ ಅಂದರೆ ತುಂಬ ಗ್ರೇಟ್ ಅವನು. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಮುಟ್ಟಿದ್ರೆ ಬೇರೆ ಗೋಡೆ ಮುಟ್ಟಿದ್ರೆ ಅಷ್ಟು ಕೋಲ್ಡ್ ಹೊಡಿತದೆ ಇಲ್ವಾ, ಇಲ್ಲಿ ಒಂದ್ಸಲ ಮುಟ್ಟಿ ಫೀಲ್ ಮಾಡಿದಾಗ ಕೋಲ್ಡ್ ಹೊಡಿತದಲ್ಲ, ನೀವು ಒಂದ್ಸಲ ಫೀಲ್ ಮಾಡಿ ಯಾವ ರೀತಿ ಆಗುತ್ತೆ ಅಂತ. ಅವ್ನ ಲವ್ನ ನಾವು ನಿಜವಾಗ್ಲೂ ಇದು ಮಾಡ್ಕೋಬೇಕು, ಯಾಕೆಂತಂದ್ರೆ ಇಷ್ಟು ಸುಲಭ ಅಲ್ಲ ಒಂದು ಹುಡುಗಿಗೋಸ್ಕರ ಒಂದು ತಾಜ್ ಮಹಲ್ ಕಟ್ಟಿರೋ ಅಂಥದ್ದು.
ನೋಡಿ, ಎಲ್ಲ ಒಂದೇ ಲೆವೆಲ್ ಇದೆ, ಹೆಚ್ಚು ಕಮ್ಮಿ ಇಲ್ಲ.
ಯಾವುದೇ
ಮೇಲ್ಗಡೆ ಆಗಿರ್ಬೋದು, ಕೆಳಗಡೆ ಆಗಿರ್ಬೋದು, ಮತ್ತೆ ಇಲ್ಲಿ ಡಿಸೈನ್ಸ್ ಆಗಿರ್ಬೋದು, ಇಲ್ಲಿ ಫ್ಲವರ್ಸ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ ಮಾತ್ರ. ಇಲ್ಲಿ ನೋಡ್ತಾ ಇರ್ಬೋದು ಒಂದೊಂದು ಕೂಡ ಏನು ಡಿಫ್ರೆನ್ಸ್ ಬರಲ್ಲ ನಿಮಗೆ. ಏನು ಸ್ಟಾರ್ಟಿಂಗಿಂದ ಏನು ಮಾಡಿದ್ದಾರೆ ಪ್ರತಿಯೊಂದು ಹಂಗೆ ಮಾಡ್ಕೊ ಬಂದಿದ್ದಾರೆ ಎಲ್ಲನೂ.
ಸುಮ್ಮನೆ ಸುಮ್ಮನೆ ಕೊಟ್ಟಿಲ್ಲ ಕಣ್ರಿ. ಪ್ರಪಂಚದ 7 ಅದ್ಭುತಗಳಲ್ಲಿ ಒಂದು ಅದ್ಭುತ ಅಂತಂದರೆ ತಾಜ್ ಮಹಲು. ಆ ತಾಜ್ ಮಹಲ್ ನಮ್ಮ ಭಾರತದಲ್ಲಿದೆ, ನಮಗೆ ತುಂಬ ಹೆಮ್ಮೆಯ ವಿಷಯ ಅದು. ಒಂದ್ಸಲ ಲೈಫಲ್ಲಿ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ.